ನಮಸ್ಕಾರ, ನನ್ನ ಹೆಸರು ತೇಜಸ್ವಿನಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಮ್ಮ ಶಾಲೆಯಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು ವಿಗ್ ಪ್ರಯುಕ್ತ ಭಾಷ ಭಾಷಣ ಸ್ಪರ್ಧಾ ವಿ- ವಿಷಯ ವಿಜ್ಞಾನಿಗಳ ಕೊಡುಗೆ. ನಾನು ನಾನು ವಿಜ್ಞಾನಿಯಾದ ಮೇರಿ ಕ್ಯೂರಿಯ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ಮೇರಿ ಕ್ಯೂರಿ ಅನ್ನೋದಕ್ಕಿಂತ ಮೇಡಮ್ ಕ್ಯೂರಿ ಅನ್ನೋದೇ ಕರೆಕ್ಟ್. ಓದ್ಬೇಕು ಅನ್ನೋ ಛಲ ಇದ್ರೆ ಎಷ್ಟ್ ಕಷ್ಟ ಬಂದ್ರು ಸರಿ, ತಾನು ಅಂದ್ಕೊಂಡಿದ್ದನ್ನ ಸಾಧಿಸ್ತೀನಿ ಅಂತ ಅನ್- ಅ- ಮುನ್ನಡೆದ ಒಬ್ಬ ಮಹಿಳೆ ಅಂತ ಹೇಳ್ಬೋದು. ಮತ್ತೆ ಅವರು ನಾವ್ ನೋಡಿರೋ ಹಾಗೆ ಮತ್ತೆ ಅವರು ನೋಬೆಲ್ ಪ್ರಶಸ್ತಿನೂ ಪಡೆದ್ರು. ನಾವ್ ನಾವ್ ಏನ್ ಅನ್ಕೊಂಡಿರ್ತೀವೋ ಅದನ್ನ ಆಗ್ಲೇಬೇಕು ಅಂತ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯಲ್ಲೂ ಕೂಡ ನೋಬೆಲ್ ಪ್ರಶಸ್ತಿ ಪಡ್ಕೊಂಡು ತಾನು ಉನ್ನತ ಉನ್ನತ ಎತ್ತರಕ್ಕೆ ಹೋದ್ಲು. ಆಗ ಅವಳ ಪೂರ್ಣ ಹೆಸರೇನಂದ್ರೆ ಮೇರಿಯಾ ಕ್ಲೋವರ್ಡೆಸ್ಕಾ. ಅವರು ಸಾವಿರದ ಎಂಟುನೂರ ಯೋ ಸಾವಿರದ ಎಂಟುನೂರ ಎಪ್ಪತ್ತಾರು ಎಪ್ಪತ್ತಾರು ಪೋಲ್ಯಾಂಡ್ ನಲ್ಲಿ ಜನಿಸ್ತಾರೆ. ಇವ್ ಇವರ ತಂದೆ ಇವ್ ಅವರಿಗೆ ಐದು ಜನ ಮಕ್ಕಳು. ಅವ- ಅವಳೇ ಕೊನೆಯವಳು. ಆ- ಅವ- ಆದ್ರೆ ತ- ಅವಳೇ ಕೊನೆಯವಳು. ಆ, ಓದೋದ್ರಲ್ಲಿ ಯಾವಾಗ್ಲೂ ಮುಂದಿರೋಳು. ಅದಕ್ಕಾಗಿ ತನ್ನ ತಂದೆ ಅದನ್ನು ಗುರುತಿ ಗುರುತಿಸಿದ. ಆಗ ತನ್ನ ವಿದ್ಯಾಭ್ಯಾಸಕ್ಕೋಸ್ಕರ ತುಂಬಾ ಕಷ್ಟಪಟ್ರು ತನ್ನ ತಂದೆ. ಆಗ ತನ್ನ ತಾಯಿ ಟಿ ಬಿ ಕಾಯಿಲೆಯಿಂದ ಆ- ತನಗೆ ಹತ್ತು ವರ್ಷ ಇದ್ದಾಗ ಟಿ ಬಿ ಕಾಯಿಲೆಯಿಂದ ತನ್ನ ತನ್ ತಾಯಿ ತೀರ್ಕೊಂತಾಳೆ. ಆಗ ತನ್ನ ತನ್ನ ತಾಯಿ ತೀರ್ಕೊಂಡ್ಲು ಅಂತ ಅವಳು ಓದನ್ನ ಮಾತ್ರ ನಿಲ್ಲಿಸ್ಲಿಲ್ಲ. ತಾನು ತ- ತನ್ನ ತಂದೆ ತೀರ್ಕೊಂಡ್ರು ಕೂಡ ತನ್ನ ತಂದೆ ತಾಯಿ ತೀರ್ಕೊಂಡ್ರು ಕೂಡ ನಾನು ಓದ್ತೀನಿ ಅಂತ ನಿಂತ್ಕೊಂಡ್ಲು ತ- ಮೇರಿ ಕ್ಯೂರಿ. ಅದಕ್ಕೆ ಹೇಳೋದು, ನಾವು ಎಷ್ಟು ಕಷ್ಟಪಟ್ಟು ಓದ್ತೀವೋ ಅಷ್ಟು ಶ್ರಮನ ಶ್ರಮನ ಅದಕ್ಕೆ ಹಾಕಿದ್ರೆ, ಯಾ- ಆಸಕ್ತಿನ ತೋರ್ಸಿದ್ರೆ ನಾವ್ ಯಾವತ್ತಿಗೂ ನಾವ್ ನಾವ್ ಅಂದ್ಕೊಂಡಿದ್ದನ್ನ ಸಾಧಿಸ್ಬೋದು. ಅದಕ್ಕೆ ಅವಳು ಇವತ್ತು ಹೇಳೋದು ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಕೆಮಿಸ್ಟ್ರಿನಲ್ಲಿ ನೋಬೆಲ್ ಪ್ರಶಸ್ತಿ ಪಡೆದಿದ್ದಾಳೆ ಅಂತ. ಮತ್ತೆ ಅವ್ರದ್ದು ಹೇಳ್ಬೇಕು ಅಂದ್ರೆ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಅವರ ತನ್ ತಾನು you first ಸ್ಕೂ ಸೆಕೆಂಡರಿ ಸ್ಕೂಲ್ ನಲ್ಲಿ ಫಸ್ಟ್ ರ್ಯಾಂಕ್ ತಗೊಂತಾಳೆ. ಆದ್ರೆ ಆ ಡಿಗ್ರಿಗೆ ಅಷ್ಟೇನು ವಾರ್ಸಾ ಯೂನಿವರ್ಸಿಟಿ ಕಾಲೇಜ್ನಲ್ಲಿ ಡಿಗ್ರಿಗೆ ಅಷ್ಟೊಂದು ಇದು ಆ, ಪ್ರೋತ್ಸಾಹ ಕೊಡ್ತಿರ್ಲಿಲ್ಲ. ಅದಕ್ಕೆ ತಾನು ಆ, ಇದು ಫ್ರಾನ್ಸ್ಗೆ ಹೋಗ್ಬೇಕು ಅಂತ ಅನ್- ತೀರ್ಮಾನ ಮಾಡ್ತಾಳೆ. ತಾನು ಫ್ರಾನ್ಸ್ಗೆ ಹೋಗ್ತಾಳೆ. ಹೋಗ್ಬೇಕು ಅನ್ಕೊಂಡಾಗ ತನಗೆ ದುಡ್ಡು ಬೇಕು. ಅದಕ್ಕೆ ಐದು ವರ್ಷ ಟ್ಯೂಷನ್ ಮಾಡಿ ತಾನು ದುಡ್ಡನ್ನ ಸಂಪಾದನೆ ಮಾಡ್ಕೊಂಡು ಹೋಗ್ತಾಳೆ ಫ್ರಾನ್ಸಿಗೆ. ಅವಾಗ ತನ್ನ ತ- ತನ್ನ ಅಕ್ಕ ಕೂಡ ಸಹಾಯ ಮಾಡ್ತಾಳೆ ಫ್ರಾನ್ಸ್ಗೆ ಹೋಗೋಕೆ. ತನ್ನ ಅಕ್ಕ ಫ್ರಾನ್ಸ್ಗೆ ಹೋಗೋಕೆ ಸಹಾಯ ಮಾಡಿದ್ಲು. ಆಗ ತಾನು ಫ್ರಾನ್ಸ್ಗೆ ಹೋಗ್ತಾಳೆ. ಹೋಗಿ ಸರ್ಪಾನ್ ಯೂನಿವರ್ಸಿಟಿ ಕಾಲೇಜನ್ನ ಸೇರ್ಕೊಂತಾಳೆ. ಸೇರ್ಕೊಂಡ ನಂತರ ತಾನು ಸರ್ಪಾನ್ ಯೂನಿವರ್ಸಿಟಿ ಕಾಲೇಜ್ನ ಸೇರ್ಕೊಂಡ ನಂತರ ತನಗೆ ತಾನು ತಗೊಂಡೋಗಿರೋ ದುಡ್ಡು ಸಾಕಾಗ್ತಾ ಇಲ್ಲ. ಅದಕ್ಕಾಗಿ ತಾನು ಆ, ತಾನು ಬ್ರೆಡ್ ಕಾಫಿ ಜೊತೆನೆ ಸರಿದೂಗಿಸ್ಕೊಂಡು ಹೋಗ್ತಿರ್ತಾಳೆ. ಆ ಅಂದ್ರೆ ಬ್ರೆಡ್ ಕಾಫಿನೇ ತಗೊಂಡು ತಿನ್ಕೊಂಡು ಹೆಂಗೋ ಜೀವನ ಸಾಗ್ಬೇಕು, ನಾನು ನೋಬೆಲ್ ಪ್ರಶ್ ಪ್ರಶಸ್ತಿ ಪಡಿಲೇಬೇಕು ಅಂತ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿನಲ್ಲಿ ನೋಬೆಲ್ ಪ್ರಶಸ್ತಿ ಪಡ್ಕೊಂತಾಳೆ ಈ ಮೇರಿ ಕ್ಯೂರಿ. ಈಗ ಹೇಳ್ಬೇಕು ಅಂದ್ರೆ ಆ ಅವಳು ಫಸ್ಟು ಆ ಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್ ಮೇಲೆ ರಿಸರ್ಚ್ ಮಾಡ್ಬೇಕು ಅಂತ ಹೊರಡ್ತಾಳೆ. ಆದ್ರೆ ಲ್ಯಾಬ್ ಇಲ್ಲದ ಕಾರಣ ತಾನು ತನ್ನ ಆ, ತನ್ನ ರಿಸರ್ಚ್ ಅರ್ಧಕ್ಕೆ ನಿಂತು ಹೋಗುತ್ತೆ. ಆಗ ಮ್, ತ- ತಾನು ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ತನ್ನ ಸ್ನೇಹಿತನಾದ ಫಿಜಿ ಫಿಸಿಸಿಸ್ಟ್ ಪಿ ಆರ್ ಕ್ಯೂರಿ ಸ್ನೇಹಿತನಾಗ್ತಾನೆ. ಆಗ ತನ್ ತಾನು ಇಬ್ರೂನು ಒಂದೇ ಲ್ಯಾಬ್ನಲ್ಲಿ ಕೆಲಸ ಮಾಡ್ತಾರೆ. ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮದುವೆ ಆಗ್ತಾರೆ. ಆಗ ತ- ತ- ಎಂಟ್ನೂರ ತೊಂಬತ್ತಾರರಲ್ಲಿ ಇಬ್ಬರು ಪ್ರೀತಿ ಮಾಡಿ ಮದ್ವೆ ಆಗ್ತಾರೆ. ಆಗ ಆ, ತ- ಒಂದೇ ಲ್ಯಾಬ್ನಲ್ಲಿ ಕೆಲಸ ಮಾಡಿ ತಾನು ಅನ್ಕೊಂಡಿದ್ದನ್ನ ಸಾಧಿಸ್ತಾಳೆ ಮೇರಿ ಕ್ಯೂರಿ. ಈಗ ಹೇಳ್ಬೇಕಂದ್ರೆ ಫಸ್ಟ್ ಯುರೇನಿಯಂ ಮತ್ತು ಪೋಲೋನಿಯಂ ಪೋಲೋನಿಯಂ ಎಂಬ ಎಲಿಮೆಂಟ್ ಅನ್ನ ಕಂಡಿಡ್ದು ಅದ್ರಿಂದ ಒಂದು ಪಿಚ್ ಪ್ಲಾನ್ ಹಾಕಂತಾಳೆ. ಆಗ ರೇಡಿಯೋ ಆಕ್ಟಿವಿಟಿನ ತಾನು ಕಂಡಿಡಿತಾಳೆ. ರೇಡಿಯೋ ಆಕ್ಟಿವಿಟಿನ ಕಂಡಿಡಿಬೇಕಾದ್ರೆ ತನ್ನ ಆ, ತ- ತಾನು ಕ್ಯೂಬ್ಗಳಲ್ಲಿಟ್ಟು ತಾನು ನನ್ನ ಕೋರ್ಟ್ ಮೇಲೆ ಕೋರ್ಟ್ ಒಳಗೆ ಇಟ್ಕೊಬೇಕಾಗಿತ್ತು. ಆಗ ತನಗೆ ಏನು ಆ, ತ- ತನ್ನ ಬಾಡಿ ಮೇಲೆ ಎಕ್ಸ್ಪೋಸ್ ಆಗಿ ತಾನು ಸ- ತಾ- ತಾನು ಪರಿಸ್ಥಿತಿಗೆ ಸಿಕ್ಕಾಕಂತಾಳೆ. ಒಂದು ಅಗಾಧವಾದ ಪರಿಸ್ಥಿತಿಗೆ ಆಕೆ ಸಿಕ್ಕೋಕಂತಾಳೆ. ಆಗ ಏನು ಮಾಡಕ್ಕಾಗಲ್ಲ. ತನಗೆ ಎಷ್ಟು ಟ್ರೀಟ್ಮೆಂಟ್ ಕೊಟ್ರು, ಎಷ್ಟು ಏನಾದ್ರೂನು ತನ್ನನ್ನು ಉಳ್ಸಕ್ಕಾಗಲ್ಲ. ತನ್ನ ಭೂಮಿಯಾದ ವಾರ್ಸಾ ಯೂನಿವರ್ಸಿಟಿ ಪೋಲೆಂಡ್ನಲ್ಲಿ ತನ್ನ ಜಿ ತನ್ನ ಜೀವವನ್ನ ಬಿಡ್ತಾಳೆ ಅಂತ ಹೇಳ್ಬೋದು. ಈ ಅವಳು ನಾವು ಅನ್ಕೊಂಡಿರ್ಬೋದು, ಈಗ ಸೈನ್ಸ್ ಫೀಲ್ಡ್ ನಲ್ಲಿ ಓದೋ ಮಕ್ಳಿಗೆ ತ- ಮೇರಿ ಕ್ಯೂರಿನೇ ಒಂದು ಉದಾಹರಣೆ ಅಂತ ಹೇಳ್ಬೋದು ಆ, ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದ.